ನಿಮ್ಗೆ ಗೊತ್ತು ಕುದುಗೆಲೋ ಪರಮಾಣಗಳು ಹೇಗೆ ಅಂತಂದ್ರೆ ಅದರೊಳಗೆ ನಾಡತೈತಿ ಶಿವಂದ ಬರ್ತೈತಿ ಕುದುಗೆ ವಸ್ತುಗಳು ಯಾವತ್ತೂ ಕೂಡ ಹಳೇದು ಆಗ್ತೈತಿ ಆಗ್ತೈತಿ ಬಿಟ್ಟು ಆಗ್ತೈತಿ ಶೂರ ಆಗ್ತತಿ ಸ್ಕಂದ ತುಕಡತಿ ಎಲ್ಲ ಪರಿಹಾರ ದುಃಖ ಆಗ್ತೈತಿ ಆ ಕುದುಗೆಲೋ ಪರಮಾಣದಿಂದ ಅನೇ ಅನಂತ ಪರಮಾಣು ಸೇರ್ಕೊತವು ಅದರಿಂದ ನಾಲ್ಕು ಗತಿಗಳು ಶರೀರ ಮೈತ್ರಿ ಶರೀರ ಔದಾರಿಕ ಶರೀರ ಆಗ್ತವೆ ಅದರಿಂದ ಕರ್ಮಾಣ ಶರೀರಗಳನ್ನು ಪ್ರತಿಬಂಧ ಮಾಡ್ಕೊಳ್ಬೋದು ಉಪಚಾರದಿಂದ ಎಲ್ಲ ಪರಮಾಣುಗಳು ಕೂಡ ಸುತ್ತೂರ ಆಗ್ತವೆ ಅಶ್ರದ ಆಗ್ತಾವೆ ಜೀವ ಸುತ್ತೂರಿ ಇದೆ ಜೀವ ಅಶ್ವನೇ ಇದೆ ನಾವೆಲ್ಲರೂ ಅಳೋದು ಕರೆಯೋದು ಆಮೇಲೆ ಏನು ಏನು ಮನುಷ್ಯ ಬಂದ ಮಾಡ್ತೀವಿ ಸ್ವಚ್ಛಂದ ಆಗ್ತೀವಿ ಪರಾಗೇನಾಗ್ತೀವಿ ಇವೆಲ್ಲ ಆಗೋದು ಪರಮಾಣುಗಳಿಂದ ಏನು ಹಾಂ ಪರಮಾಣು ಅಂದ್ರೆ ಏನು ತೋ ಹ್ಞೂ ಪರವಾನು ಅಂತಂದ್ರೆ ಹ್ಞೂ ಅವೆಲ್ಲ ಪರಮಾಣು ಸೇರಿಕೊಂಡು ಸ್ಕಂದರು ಬರ್ತಾವ ಪರಿಣಾಮ ಅಂತಂದ್ರೆ ಬಾವ ಪರಿಣಾಮದೇನು ಭಾಗ ಯಾವ ಕಾಮ ಮಾಡ್ತಿದೆ ಆ ಥರ ಪರಮಾಣು ಬಂದಷ್ಟು ಸೇರ್ತಾವೆ ಹಿಂಗಾಗಿ ನಾವೆಲ್ಲರೂ ಕುಂತರು ನಿಂತ್ರು ಬಂದರು ಹೋದ್ರು ಮರ್ಕೊಂಡ್ರು ಎತ್ರು ಎಲ್ಲಿ ಹೋದರೂ ಕೂಡ ನಾವು ಏಕ ಪ್ರದೇಶಿ ಅದೇನು ಕಾಲದಲ್ಲಿ ಇರ್ತದಲ್ಲ ಬಹು ಪ್ರದೇಶಗಳಿಗೆ ತಿರ್ಕೊಂಡು ಉಪದೇಶ ಬಿಡೋದು ಉಪಚಾರದಿಂದಲೂ ಅದನ್ನು ಬಹುಪ್ರದೇಶಿ ತಗೋ ಅಂತೇಳಿ ಎಂತ ಒತ್ತರವರು ಬಹುಪ್ರದೇಶ ಏಕಪ್ರದೇಶಿ ಹೋಗಿ ಏಕಪ್ರದೇಶಿಯಾದರೂ ಕೂಡ ಅಣು ಅಂದ್ರೆ ಪುತ್ಗಲು ಪರಮಾಣು ಅದರಿಂದ ನಾನಾ ತಂದ ಪ್ರದೇಶದ್ದು ನಾನಾ ಸ್ಕಂದಗಳಿಗೆ ಕಾರಣವಾದದ್ರಿಂದ ಅಂದರೆ ಎಲ್ಲ ಥರದ್ದು ಪುತ್ಗರುಗಳಿಗೆ ಸ್ಕಂದ ರೂಪದಲ್ಲಿ ಇರ್ತಾವೆ ಎಷ್ಟು ಪುದ ಪದಾರ್ಥಗಳು ಇರ್ತಾವೆ ಎಲ್ಲ ಬೇರೆ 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 ಪರ್ಯಾಯದಿಂದ ಕಾಣ್ತಾವೆ ಅದನ್ನು ನೋಡಿ ಸಂತುಷ್ಟಪಡ್ತೇವೆ ದುಃಖಿನೇ ಆಗ್ತೇವೆ ಅದರಿಂದ ನಾವು ಬಹಳಷ್ಟು ಕರ್ಮಗಳನ್ನು ಕೊಂದ್ ಮಾಡ್ಕೋತೇವೆ ಅದಕ್ಕಾಗಿ ಸ್ಕಂದದಿಂದಲೂ ಪರಿಗೇರಾಗೋದು ಪರಿಗಿರದಿಂದಲೂ ಮನುಷ್ಯ ನೋವು ಆಗೋದು ಬಹು ಬಹುದೇಶ ಬಹುಪ್ರದೇಶಿ ಯೋಗಿ ಆಗುತ್ತದೆ ಮತ್ತು ತೇಡ ಅದರಿಂದ ಸವನ್ನು ಯಾರು ಸಭಜ್ಞರು ಹೇಳ್ತಾರೆ ತೀರ್ಥಜ್ಞರು ಹೇಳ್ತಾರೆ ಏನಂತ ಹೇಳ್ತಾರೋ ಉಯ್ಯಾರ ಹುರಿಯಾರ ಉಪಚಾರದಿಂದ ಉಚ್ಚಾರದ್ರೇನು ಗಡಿಮಾನದಲ್ಲಿ ಬಂದಿರ್ತಾರೋ ಅವ್ರಿಗೆ ಮೈ ಆರತಿ ಮಾಡ್ತೀರಿ ಅವರಿಗೆ ಏನೇನೋ ಮತ್ತೆ ಉಚ್ಚಾರ ಮಾಡ್ತೀರಿ ಆ ಉಪಚಾರ ಏನಿರ್ತೀನೋ ಅದೆಲ್ಲ ಅವರಿಗೆ ತಕಾವಟ್ಟು ದೂರ ಆಗಲಿ ಅಂತೇಳಿ ಹಾಂ ಎಷ್ಟು ತಕಾವತಾದರೂ ದೂರ ಆಗಲಿ ಅಂತ ಹೇಳಿ ಏನು ಮಾಡ್ತೀರಿ ಅವ್ರಿಗೆ ಉದ್ದತೆ ಆದ್ರೆ ಒಂದು ಬೆಳೆಯ ಬಿಸಿನೇ ಏನು ಮಾಡ್ತೀರಿ ಅವರಿಗೆ ಗಾಳಿ ಹಿಡಿಸಿರ್ತೀರಿ ಇದೆಲ್ಲ ಹೆಂಗೆ ಉಚ್ಚಾರ ಮಾಡ್ತೀರಲ್ಲ ಅದೇ ಥರ ಉಚ್ಚಾರ ತಗೋಗಿ ಉಚ್ಚಾರದಿಂದ ಬಡಂತಿ ಹೇಳುತ್ತಾರೆ ಹುದ್ದರ ಪ್ರಮಾಣ ಏಕೆ ಪ್ರದೇಶಿಯಾದರೂ ಉಚ್ಚಾರದಿಂದ ಬಹು ಪ್ರದೇಶ ಕರೆಯಲಾಗುತ್ತದೆ ಹೇಳಲಾಗುತ್ತದೆ ತಿಳ್ತ ಅದಕ್ಕಾಗಿ ನಾವೆಲ್ಲರೂ ಏನು ನಾವು ಕೆಲಸ ಮಾಡಿದ್ರು ನಾವು ಇವತ್ತು ಪುದಾಗಿರ್ಬೋದು ನಾವು ಸಂಸಾರದಾಗಿರ್ಬೋದು ನಾವು ಅನ್ಯ ಪರ್ಯಾರದಾಗಿರ್ಬೋದು ನಾವು ಅನ್ಯ ಗತಿಗಳಾಗಿರ್ಬೋದು ನಮ್ದು ಭಾವ ಹೆಂಗಾಗ್ತದೆ ಅನ್ನೋದು ಹೇಳೋಕ್ಕಾಗೋದಿಲ್ಲ ಭಾವದಿಂದ ನಮ್ಗೆ ಏನಾಗ್ತೈತಿ ಎಷ್ಟೋ ಮನಸ್ಸು ಕಳ್ಸಿಕೊಂಡ್ಬಿಡ್ತೇವೆ ಅದಕ್ಕಾಗಿ ಇಲ್ಲೇ ಪುದ್ದು ಮನಸ್ಸು ಮನುಷ್ಯರು ಅನ್ನೋದನ್ನ ಉಚ್ಚಾರದಿಂದ ಇರಬೇಕು ಅಂತ ಹೇಳ್ತಾ ಉಚ್ಚಾರದಾಗೂ ನಿಮಿತ್ತ ಸ್ವಭಾವ ಭಿನ್ನ ರೂಪವೆಂದು ಹೇಳಲಾಗಿದೆ ಅಂದರೆ ಭಿನ್ನ ಭಿನ್ನ ಶುದ್ಧ ಈಗ ಶುದ್ಧ ಶುದ್ಧ ಪುದುಗಿನ ಪ್ರಮಾಣದ ಅವರು ಸ್ವಭಾವದಿಂದ ಹೇಳಬೇಕು ಏನು ಎದ್ರಿಂದ ಸ್ವಭಾವ ಸ್ವಭಾವ ಬೇರೆ ವಿಭಾವ ಬೇರೆ ನಾವೆಲ್ಲಾರು ಹೇಳೋದು ಯಾವ್ದೀಗ ವಿಭಾವ ಪರಿಣಾಮ ಅಂತ ಹೇಳ್ತಾರೆ ಅದಕ್ಕೆ ನಾವು ಸಮಾಧಾನ ಮಾಡ್ಕೊಳ್ಬೇಕಾದ್ರೆ ನಾವೆಲ್ಲರೂ ಸ್ವಭಾವದೇ ಇರಬೇಕು ಹಾ ಸ್ವಭಾವ ಇದ್ದಾಗತಿ ಪರಮಾಣುಗಳು ಸಂಯೋಗದಿಂದ ಸಂಖ್ಯಾತ ಅಸಂಖ್ಯಾತ ಅನಂತ ಆಗಿರುತ್ತದೆ ಅದರಿಂದ ಪುದುಗಿನ ಪ್ರಮಾಣ ಏಕ ಪ್ರದೇಶಿಯಾದರೂ ಅದನ್ನು ಬಹುಪ್ರದೇಶಿ ಎಂದುವರು ಅರ್ ಹ್ಮ್ ಅದು ಹೇಳ್ಬೇಕು ಉಪಚಾರು ಈಗ ಮುನಿ ಮಹಾರಾಜರಿಗೆ ಮುನಿ ದೀಕ್ಷಾ ತಗೊಂಡಿರ್ತಾರೋ ಪುರುಷರು ಅವರು ಇಪ್ಪತ್ತೆಂಟು ಮೂರು ಗಣ್ರು ಸಾಕ್ಷಾತ್ ಮಾಡಿರ್ತಾರೋ ಆ ಇಪ್ಪತ್ತೆಂಟು ಮೂರು ಮೂರುಗಳನ್ನು ಮಾಡೋದ್ರ ಅವ್ರಿಗೆ ಯಾವ್ದು ದೋಷ ಬರೋದಿಲ್ಲ ಆ ಇಪ್ಪತ್ತೆಂಟು ಮೂರು ಮೂರುಗಳು ಇದ್ದಾಗ ಅವ್ರು ಪೂಜಿನಿ ಅಂತ ಹೇಳ್ತಾರೋ ಶಯನ್ ಅಂತ ಹೇಳ್ತಾರೋ ಶಕರ ಚಾರಿತ್ರ ಪ್ರಾಪ್ತಿ ಮಾಡ್ಕೊಂಡಿರ್ತಾರೋ ಅದೇ ತರ ಸ್ತ್ರೀ ಪಿರಿಯ

ಅದು ಸ್ತ್ರೀಪದಿಂದ ಸೀರೆ ಅಷ್ಟೇ ಏನೂ ಇರುತ್ತಲ್ಲ ಕಮಂಡಿ ಇರ್ತದೆ ಇರ್ತದೆ ಎಲ್ಲವನ್ನು ತ್ಯಾಗ ಮಾಡುತ್ತ ಸ್ತ್ರೀ ಪರಿಯಾದೊಳಗ ಶಕ್ತಿ ಇಲ್ಲರೂ ಕೂಡ ಶಕ್ತಿ ನೀರು ತ್ಯಾಗ ಮಾಡುತ್ತೆ ಯಾವ ಸ್ತ್ರೀ ಪ್ರಿಯಾದ ಸ್ತ್ರೀ ಪರಿಯಾದೊಳಗ ಉಪಚಾರ ಮಾರುತಿ ಅಂತ ಹೇಳ್ತಾರೆ ಅವರು ಏನಂತಾರೆ ಅವ್ರಿಗೆ ಉಪಚಾರದಿಂದ ಮಾರುತಿ ಅಂತ ಹೇಳ್ತಾರೆ ಐಲತ್ತದ ಮಾರುತಿ ಅಂತ ಹೇಳೋದಿಲ್ಲ ಐಲಕ್ಕದ ಮಾರುತಿ ಯಾಕಂತ ಹೇಳೋದಿಲ್ಲ ಅಂತಂದ್ರೆ ಒಂದು ಮುನಿ ತಗೊಳ್ಳೋದು ಇನ್ನೂ ಅವ್ರಿಗೆ ಶಕ್ತಿ ಇದೆ ಅವರು ನೆಂಗುಟ್ಟಿ ಕಳಿಸ್ಬೋದವ್ರು ಆದ್ರೆ ಅವ್ರು ನೆಂಗುಟ್ಟಿ ಇಚ್ಛಾ ಇದೆ ಅವ್ರಿಗೆ ಅವ್ರಿಗೆ ಮಾರುಕಟ್ಟೆ ತಗೊಳ್ಳೋ ಶಕ್ತಿ ಇದ್ರು ಅಡುಗುತ್ತದಾಗ ಅದಕ್ಕೆ ಅವರಿಗೆ ಆ ಐವಕ್ರ ಸಂಡವರು ಮಾತಾಜಿ ದೊಡ್ಡವರು ಮಾತಾಜಿ ಹದಿನಾರು ಮಳೆ ಸೀರೆ ಉಂಟ ಅವ್ರ ನಂಗುಟಿನೇ ನತೈತಿ ಇನ್ನೂ ಲಗುಟ್ಟಿನ ಗಡ್ಬಿಟ್ಟು ಮಾಡಿ ಆ ಲಂಗುಟ್ಟಿ ಚಾರ್ ಮಾಡಿದಾಗ ಅವ್ರು ಗುರಿ ಹಾಕ್ತಾರೆ ಅದಕ್ಕೆ ಅವ್ರು ಕೇಳ್ತಿರ್ತಾ ಆ ಐಕೂ ದೊಡ್ಡವರಾದರೂ ಐದ್ರ ಸಂಡವರಾದ್ರು ಉಪಚಾರದಿಂದ ಅಲ್ಲಿ ಉಚ್ಚಾರ ಶಬ್ದ ಅಂತ ಹೇಳಿದಾಗ ಉಚ್ಚಾರ ಉಚ್ಚಾರದಿಂದ ಇದೇ ತರ ಸಂಸಾರದಲ್ಲಿ ಕೆಲಸ ಮಾಡಬೇಕು ಸಂಸಾರದಲ್ಲಿ ಇಟ್ಕೊಂಡು ನಾವು ಉಚ್ಚಾರದಿಂದ ನಾವೆಲ್ಲವೂ ಕೂಡ ವೈಯಾರಿಕೆ ಮಾಡಬೇಕು ಅಂತ ತಿಳಿಸ್ತಾರೆ ವೈಯಾರಿಕ ಶಬ್ದ ಶವ ಮಾಡಬೇಕು ಅರ್ಥ ಉದಾಹರಣಕ್ಕೇ ಅಮೂರ್ತವಾದ ಕಾ ಕಾಲಮಿನಲ್ಲಿ ಸಿದ್ಧ ವೃಕ್ಷಗಳ ಗುಣ ಇಳಿದಿರುವುದರಿಂದ ಯಾವಾಗ ನೈದಿದ್ದರೂ ಬಹುಪ್ರದೇಶ ಇಲ್ಲದಿದ್ದರಿಂದ ಅಸ್ತಿ ಕಾಯವಾದ ಅವರು ತುದಿಗೆಕಳು ಬಹುಪ್ರದೇಶಿ ಸುಗಂದವಾಗಿ ಶಕ್ತಿ ಇರೋದರಿಂದ ಅವರು ಯಾವಾಗದಿಂದ ಅಸ್ಥಿ ಕಾಯಿಗಳನ್ನು ಕಾಲಾಡುಗಳಲ್ಲಿ ಆ ಶಕ್ತಿ ಇಡುವುದರಿಂದ ಅಸ್ಥಿ ಕಾಯಿಗಳೆಂದು ತಿಳಿಯಬೇಕು ಎಲ್ಲರಿಗೂ ಕ್ಲಿಯರ್ ಹೇಳ್ಬಿಟ್ಟೆ ನಾನು ಕಾಲಾಡು ಇರ್ತೈತಿ ಅದು ಕಾಲಾಡು ಕೂಡ ಪಂಚಾಸ್ತಿ ಕಾಯಲ್ಲ ಕಾಲದ ಮೇಲೆ ಕೂಡ ಪಂಚಾಸ್ತಿ ಕಾಯಲ್ಲ ಉಪಚಾರದಿಂದ ಹೇಳಬೇಕು ಏನು ಹೇಳ್ಬೇಕಾ ಉಪಚಾರದಿಂದ ಹೇಳ್ಬೇಕು ಯಾರೋ ನಿಮಗೆ ಮನೆಗೆ ಬಿದ್ರು ಬಿದ್ದರು ಬಂದರೆ ಏನು ಮಾಡ್ತೇವೆ ಉಪಚಾರ ಒಂದು ಕೊಟ್ಟರೆ ನೀರು ಕೊಟ್ಟಿ ಕೊಟ್ಟು ಮಾಡಿ ಬಾಳೆ ಬಂದರೆ ಇದನ್ನು ಮಾಡಿ ಉಪಚಾರ ಮಾಡ್ತೇವೆ ಬಹಳ ರೈತರಿಗೆ ಇರುತ್ತೆ ಹೋಗಿ ಹೊಂಟು ಹೋಗಿ ಗಂಧಿ ಕೆಲಸ ಮಾಡಿದ್ರೆ ರೆಡಿ ಬದಲಿಲ್ಲ ಎಂತ ಹೇಳಿದ್ದು ಉಪಚಾರ ಸಿದ್ಧರು ಕ್ಷೀರದಿಂದ ಕಾಂಡದಿಂದ ಪರಮಾಣು ಸಿಕಂದ ರೂಪವಾಗುತ್ತದೆ ಎರಡು ರೂಪ ಎರಡು ರೀತಿಯ ಚಿಂತೆ ಹೆಚ್ಚಿನ ಪಂಡಮೂ ಸಿರು ಏನು ಹೇಳುವರುತ್ತರು ಇನ್ನ ಮುಂದಿನ ಗಾಕ